Hi friends, Nishkala's parapancha YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನಾನ್ ಬಂದಿರೋದು ಇವತ್ತು ಗಣೇಶ ಚತುರ್ಥಿಗೆ ಶಾಪಿಂಗಿಗೆ ಅಂತ ಬಂದಿದೀವಿ, ನಾನು ಮತ್ತೆ ನನ್ನ ಫ್ರೆಂಡು. ಯಾಕಂದ್ರೆ ನಮ್ಮ ಕ್ವಾರ್ಟರ್ಸ್ ಅಲ್ಲಿ ಗಣೇಶನ್ ಕೂರ್ಸಕ್ಕೆ ಅಂತ. ನಾವು ಇವಾಗ ಶುಕ್ರವಾರ, ಹಂಗಂದ್ರೆ ಗೌರಿ ಹಬ್ಬದ ದಿನ ನಾವು ಬಂದಿರೋದು. ಯಾಕಂದ್ರೆ ನಮ್ದು ಇಡ್ಬೇಕು ಅಂತ ಡಿಸೈಡ್ ಆಗಿದ್ದೆ ಇವತ್ತು. ಆ ವರ್ಷ ವರ್ಷ ಎಲ್ಲ ಕೂರ್ಸ್ಕೊಂಡ್ ಬರ್ತಾ ಇದ್ರಂತೆ ಗಣೇಶನ್ನ. ಆದ್ರೆ ಈ ವರ್ಷ ಸ್ವಲ್ಪ ಯಾಕೋ ಯಾರು ಮನ್ಸ್ ಮಾಡಿರ್ಲಿಲ್ಲ. ಹಾಗಾಗಿ ನಾವೊಂದ್ ಮೂರ್ ಜನ ಲೇಡೀಸ್ ಮಾತಾಡ್ಕೊಂಡ್ಬಿಟ್ಟು ಖಾಲಿ ಬಿಡೋದ್ ಬೇಡ, ಸ್ವಲ್ಪ ಹಾಗೆ ಕೂರ್ಸ್ಬಿಟ್ಟು ಇವತ್ತೇ ಬಿಟ್ಬಿಡೋಣ ಅಂತ ನಾವಿವತ್ತು ಶಾಪಿಂಗ್ ಬಂದಿದೀವಿ. ಸಂಜೆ ಸಂಜೆ ಅಂದ್ರೆ ಒಂದ್ ಐದ್ ಗಂಟೆನೆ ಆಗಿತ್ತು ನಾವು ಶಾಪಿಂಗಿಗೆ ಹೋದಾಗ. ನಮಗೆ ಏನೇನ್ ಬೇಕು ದೇವ್ರಿಗೆ, ದೇವ್ರ ಪೂಜೆಗೆ ಏನೇನ್ ಬೇಕು ಸಾಮಾನು ಅದೆಲ್ಲ ನಾವಿವಾಗ ತಗೊಂತಾ ಇದೀವಿ. ಅಲ್ಲಿ ಪಾಪು ಅಳ್ತಿದ್ದಾನೆ, ಯಾಕಂದ್ರೆ ಅಲ್ಲಿ ಆನೆಗಳು ಹೋಗ್ತಾ ಇತ್ತು, ದಸರಾ ಆನೆಗಳೆಲ್ಲ, ಅದ್ರ ಹತ್ರ ಕರ್ಕೊಂಡು ಹೋಗು ಅಂತ ಅಳ್ತಾ ಇದ್ದಾನೆ. ನಾವ್ ಇವಾಗ ಎಲ್ಲ ಹೋಗಕ್ಕಾಗುತ್ತೆ? ಹಾಗಾಗಿ ಅವನು ಅಂಗಡಿದು ಬೀಗ ಎಲ್ಲ ತಗೊಂಡ್ಬಿಟ್ಟಿದ್ದ ಫ್ರೂಟ್ ಸ್ಟಾಲ್ದು ಕೆಳಗಡೆ, ಅದಕ್ಕೆ ನಮ್ಮ ಫ್ರೆಂಡ್ ನಗಾಡ್ತಿದ್ದಾರೆ. ಆ ಇವಾಗ ಬಂದಿರೋದು ನಾವು ಫ್ರೂಟ್ಸ್ ತಗೊಳಕ್ಕೆ. ಫ್ರೂಟ್ಸ್ ಎಲ್ಲ ತಗೊಂಡ್ವಿ. ಪೂಜೆಗೆ ಅಂದ್ರೆ ಫ್ರೂಟ್ಸ್ ಬೇಕಲ್ವಾ, ಫ್ರೂಟ್ಸು ಆ ಏನೇನ್ ಬೇಕು, ಬಾಳೆಹಣ್ಣು ಎಲ್ಲ ತಗೊಂಡ್ವಿ. ಆ ಸಣ್ಣ ಮಕ್ಳುಗಳು ಹುಡುಗರುಗಳೆಲ್ಲ ಇದಾರಲ್ಲ, ಅವರೆಲ್ಲ ಬಂದ್ಬಿಟ್ಟು ಆಂಟಿ ಇಡೋಣ ಪ್ಲೀಸ್, ಸ್ವಲ್ಪ ಎಲ್ರು ಸೇರ್ಕೊಂಡು ಇಡೋಣ, ನಾವು ಕಲೆಕ್ಟ್ ಮಾಡ್ಕೊಂಡ್ ಬರ್ತೀವಿ ಅಂದ್ಬಿಟ್ಟು. ಇಲ್ಲಿ ತುಂಬಾ ಕ್ವಾರ್ಟರ್ಸ್ ಗಳಿದೆ, ತುಂಬಾ ಮನೆಗಳಿದೆ. ಆದ್ರೆ ಎಲ್ರುನು ಹಬ್ಬಕ್ ಹೋಗ್ಬಿಟ್ಟಿದ್ರು. ಈ ಸರಿ ಮೂರ್ನಾಲ್ಕ್ ದಿನ ಹಬ್ಬ ಬಂದಿತ್ತಲ್ವಾ, ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು. ನಾನ್ ಇವಾಗ ಅಲ್ಲೇ ಮಾತಾಡಕ್ಕೆ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಇವನಿಗೆ ಯಾವ್ಯಾವ ಅಂಗಡಿಗೆ ಹೋಗ್ತೀವಿ ಆ ಅಂಗಡಿಲೆಲ್ಲ ಏನಾದ್ರೂ ಕೊಡಿಸ್ತಾ ಕೊಡ್ಸಿದ್ರೆ ತಿನ್ನಕ್ಕೆ ಸುಮ್ನೆ ಇರ್ತಿದ್ದ, ಇಲ್ಲಾಂದಿದ್ರೆ ಅವ್ನ್ ಗಲಾಟೆ ಸ್ಟಾರ್ಟ್ ಆಗ್ತಾ ಇತ್ತು. ಇಲ್ಲಿ ನಾವು ಕಡ್ಲೆಕಾಳೆಲ್ಲ ಮಾಡಿರ್ತೀವಲ್ವಾ ಪ್ರಸಾದ, ಅದೆಲ್ಲ ಕೊಡಕ್ಕೆ ಪ್ಲೇಟ್ಸ್ ಎಲ್ಲ ಬೇಕಿತ್ತು, ಪ್ಲೇಟ್ಸ್ ಮತ್ತೆ ಗ್ಲಾಸ್ ಎಲ್ಲ, ಅದನ್ನು ಕೂಡ ನಾವೆಲ್ಲ ಕಲೆಕ್ಟ್ ಮಾಡ್ಕೊಂಡು ಆ, ಇವಾಗ ನಾವು ವೀಳ್ಯದೆಲೆ ಮತ್ತೆ ಹೂ ಕಡೆ ಬಂದಿದೀವಿ. ನಮಗೆ ಏನೆಲ್ಲ ಹೂ ಬೇಕಿತ್ತು ಎಲ್ಲ ನಾವು ಕಲೆಕ್ಟ್ ಮಾಡ್ಕೊಂಡ್ವಿ, ತಗೊಂಡ್ವಿ. ತುಂಬಾ ಚೆನ್ನಾಗ್ ಮಾಡ್ತಿದ್ರಂತೆ, ಐನೂರ್ ಜನಕ್ಕೆಲ್ಲ ಅಡ್ಗೆ ಮಾಡಿಸ್ತಾ ಇದ್ವಿ. ಇವಾಗ ಸ್ವಲ್ಪ ಯಾರು ತಲೆ ಕೆಡಿಸ್ಕೊಂತ ಇಲ್ಲ ಜಾಸ್ತಿ ಅಂತ ನಮ್ ಫ್ರೆಂಡ್ ಹೇಳ್ತಾ ಇದ್ರು. ಯಾಕಂದ್ರೆ ನನಗೇನ್ ಗೊತ್ತಿಲ್ಲ, ನಾನ್ ಬಂದಿರೋದು ಹೋದ ವರ್ಷ ಅಲ್ವಾ, ಹಾಗಾಗಿ ನನ್ಗೆ ಇದು ಎರಡನೇ ಗಣೇಶ ಹಬ್ಬ. ನನಗೂನು ಈ ತರ ಎಲ್ಲ ಸೆಲೆಬ್ರೇಟ್ ಮಾಡಕ್ ಫಸ್ಟೇ ಇಷ್ಟ. ಹಾಗಾಗಿ ನಾನು ಸೆಲೆ ನನ್ನ ಫ್ರೆಂಡ್ಸ್ ಜೊತೆ ಸೇರ್ಕೊಂಡ್ಬಿಟ್ಟು ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಆ ನಾವ್ ನೋಡಿದ್ರೆ ಸಿಂಪಲ್ ಆಗಿ ಮಾಡೋಣ ಅನ್ಕೊಂಡಿದ್ವಿ, ತುಂಬಾ ಗ್ರ್ಯಾಂಡ್ ಆಗಿ ಆಗೋಯ್ತು. ಎಲ್ರು ಬಂದ್ರು, ಎಲ್ರು ಸೇರ್ಕೊಂಡ್ರು, ಆ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಇಯರ್ ದೇವ್ರನ್ನ ಕೇಳ್ಕೊಳ್ಳೋಣ, ಇನ್ನೂ ಚೆನ್ನಾಗ್ ಮಾಡೋಣ ಅಂತ ನಾನು ನಿಜವಾಗ್ಲೂ ಕೇಳ್ಕೊಂಡಿದೀನಿ. ಇಡುವಾಗ್ಲಾದ್ರೂ ಅಷ್ಟೇ, ಬಿಡುವಾಗ್ಲೂ ಅಷ್ಟೇ, ಗಣಪತಿನ ನಾವು ಒಂದೇ ದಿನಕ್ ಬಿಟ್ಟಿರೋದು. ಹಾಗಾಗಿ ಖಾಲಿ ಬಿಡ್ಬಾರ್ದಲ್ಲ, ಮಕ್ಳು ಖುಷಿ ಆಗುತ್ತೆ, ಮಕ್ಳಿಗೆ ಎಂಟರ್ಟೈನ್ಮೆಂಟ್ ಆಗುತ್ತೆ ಅಂದ್ಬಿಟ್ಟು ಬೆಳಿಗ್ಗೆ ಇಟ್ವಿ, ಆ ನೈಟ್ ಎಲ್ಲ ಬಿಟ್ಬಿಟ್ವಿ. ಹಾಗಾಗಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದೆಲ್ಲ ತೋರಿಸ್ತೀನಿ, ಏನೇನಾಯ್ತು, ಹೇಗ್ ಮಾಡಿದ್ವಿ, ಎಲ್ ಬಿಟ್ವಿ ಅನ್ನೋದ್ನೆಲ್ಲ ನಾನ್ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ.
ಇದು ಹಾರಗಳೆಲ್ಲ ಇಲ್ಲಿ ಆರ್ಡರ್ ಕೊಟ್ರೆ ಮಾಡ್ಕೊಡ್ತೀವಿ, ಇವಾಗೆಲ್ಲ ಆರ್ಡರ್ ಇಲ್ಲ ಮೇಡಮ್, ಇವಾಗ ನೀವು ಯಾವ್ದು ರೆಡಿ ಇರುತ್ತೆ ಅದೇ ತಗೊಬೇಕು ಅಂತ ಅಂದ್ರು. ನಾವ್ ಯಾವ್ದಿರುತ್ತೆ ಅದೇ ತಗೊಂಡ್ಬಿಟ್ಟು ಇಲ್ಲಿ ನಮ್ ಫ್ರೆಂಡು ತೆಂಗಿನಕಾಯಿ ತಗೊಂಬರಕ್ ಹೋಗಿದ್ದಾರೆ. ನಮ್ಮ ಹತ್ರ ತುಂಬಾ ಲಗೇಜ್ ಇತ್ತು, ಹಾಗಾಗಿ ನಂಗೆ ಹೋಗಕ್ ಆಗ್ಲಿಲ್ಲ. ತುಂಬಾ ರಶ್ ಇತ್ತು ಮಾರ್ಕೆಟ್. ಹಾಗಾಗಿ ನಾನು ಒಂದ್ ಸೈಡ್ ಅಲ್ಲಿ ಕೂತಿದೀನಿ ಇವನ್ನ ಕೂರ್ಸ್ಕೊಂಡ್ಬಿಟ್ಟು. ನಾನ್ ಹೇಳ್ದೆ ಆಂಟಿ ಬೇಡ ಬಿಡು ಹೋಗೋಣ ಅಂತ. ಹಾಗಾಗಿ ಇಲ್ಲ ಬೇಕು ಆಂಟಿ ಅಂತ ಅವನು ಅಳ್ತಾ ಇದ್ದ. ಹಾ, ನಮ್ದು ಶಾಪಿಂಗ್ ಎಲ್ಲ ಮುಗೀತು, ನಾವಿವಾಗ ಮನೆ ಕಡೆ ಹೊರಟಿದೀವಿ. ನಾವಿಲ್ಲಿ ಆ ಆಟೋ ಬುಕ್ ಮಾಡಿದ್ದೆ. ಅವ್ರು ನೋಡಿದ್ರೆ ನಮ್ ಲಗೇಜ್ ನೋಡ್ಬಿಟ್ಟು ಆ ಕಡೆ ಸೈಡ್ ಇದ್ದವ್ರು ನೀವೇನ್ ಕ್ರಾಸ್ ಮಾಡ್ಬೇಡಿ ಮೇಡಮ್, ನಾವೇ ಬರ್ತೀವಿ ಎಲ್ ಅಂತ ಬಂದ್ಬಿಟ್ಟು ಕರ್ಕೊಂಡೋದ್ರು. ಆಟೋದವ್ರು ಒಳ್ಳೆಯವ್ರು ಸಿಕ್ಕಿದ್ರು, ಮನೆವರ್ಗುನು ಇಟ್ಕೊಟ್ರು ಸಾಮಾನೆಲ್ಲ. ಆ ನಮ್ ಕ್ವಾರ್ಟರ್ಸ್ ಅಲ್ಲೇ ಬಾಳೆಕಂದು ಮಾವಿನ ಸೊಪ್ಪೆಲ್ಲ ಸಿಕ್ತಿತ್ತು ಇಲ್ಲಿ ಸ್ಟೇಷನ್ ಅಲ್ಲೇ ಪಕ್ಕದಲ್ಲಿ. ಹಾಗಾಗಿ ನಾನು ಬಾಳೆಕಂದು ಮಾವಿನ ಸೊಪ್ಪು ಏನು ತಗೊಂಡಿಲ್ಲ ನಾವಿಬ್ರು. ಹಾ, ಇವ್ರು ನನ್ ಫ್ರೆಂಡು ಕಾಂಚನ ಅಂತ. ಇದು ಹಬ್ಬದ ದಿನ ಬೆಳಿಗ್ಗೆ ವ್ಲಾಗ್ ಆಗಿರುತ್ತೆ. ನಾವು ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿ ಮಕ್ಳಿಗೆಲ್ಲ ತಿಂಡಿ ಎಲ್ಲ ಕೊಟ್ಟು ಇವಾಗ ಬಂದಿದೀವಿ ಸ್ಟೇಜ್ ಹತ್ರ. ನಾವ್ ನಿನ್ನೆ ತಗೊಂಬಂದಿದ್ವಲ್ವಾ ಎಲ್ಲ ಏನೇನ್ ಬೇಕಿತ್ತು ಪೂಜೆ ಐಟಮ್ ಎಲ್ಲ, ಅದೆಲ್ಲ ನಾವ್ ಇವಾಗ ಒಂದ್ ಪ್ಲೇಟ್ಸ್ ಜೋಡ್ಸ್ಕೊಂತಿದೀವಿ. ನಮ್ ಫ್ರೆಂಡ್ ಹೇಳಿದ್ರು ಏನು ಜೋಡ್ಸೋದೇನ್ ಬೇಡ, ಐನಾರ್ ಬರ್ತಾರಲ್ವಾ ಪೂಜೆ ಮಾಡಕ್ ಬರ್ತಾರಲ್ಲ ಅವರೇ ಜೋಡ್ಸ್ಕೊಂತಾರೆ ಅಂತ. ಆದ್ರೂನು ಕೂಡ ನಾವೆಲ್ಲ ಇಲ್ಲಿ ಬೇಡ ಬೇಗ ಆಗ್ಲಿ ಅಂದ್ಬಿಟ್ಟು ನಾವೆಲ್ಲ ಜೋಡ್ಸ್ಕೊಂತ ಇದೀವಿ. ಯಾಕಂದ್ರೆ ನಾವ್ ಸ್ಟೇಜ್ ಹತ್ರ ಬಂದಾಗ್ಲೇ ಒಂದ್ ಏಟ್ ತರ್ಟಿ ನೈನ್ ಆಗಿತ್ತು ಅನ್ಸುತ್ತೆ. ಅದಕ್ಕೇನೆ ನಾವೆಲ್ಲ ನಾವೇ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ. ಇಲ್ಲಿ ಜೆಂಟ್ಸು ಕೂಡ ತುಂಬಾ ಹೆಲ್ಪ್ ಮಾಡಿದ್ರು ಬಂದ್ಬಿಟ್ಟು ಒಂದ್ ಮೂರ್ ನಾಲ್ಕ್ ಜನ. ಅವರು ಕೂಡ ಎಲ್ಲ ಬ್ಯಾನರ್ಸ್ ಎಲ್ಲ ಕಟ್ಕೊಂತಾ ಇದಾರೆ. ಅದ್ ಹೋದ್ ವರ್ಷನೇ ಮಾಡ್ಸಿದ್ದಂತೆ ಬ್ಯಾನರು, ನನಗೆ ಗೊತ್ತಿರ್ಲಿಲ್ಲ. ಆ, ಅದೇ ಇತ್ತು. ಹಾಗಾಗಿ ನಾವು ಅದನ್ನೇ ಈ ಸರಿನೂ ಯೂಸ್ ಮಾಡ್ಕೊಳ್ಳೋಣ, ಬೇರೆ ಬ್ಯಾನರ್ ಏನ್ ಬೇಡ ಅಂತ ಅಂದ್ಬಿಟ್ಟು ಅದನ್ನೇ ಯೂಸ್ ಮಾಡ್ಕೊಂತಾ ಇದೀವಿ. ಹೋ ಪಕ್ಕದಲ್ಲಿ ಸ್ಟೇಜ್ ಹಾಕ್ಸಿ ಮಾಡ್ತಾ ಇದ್ರು ಹೋದ್ ವರ್ಷ ಎಲ್ಲ. ಈ ವರ್ಷ ನಾವು ಸ್ಟೇಜ್ ಮೇಲೇನೆ ಮಾಡಿಸ್ತಾ ಇದೀವಿ. ಡ್ಯಾನ್ಸ್ ಏನಿರಲ್ಲ ಅಲ್ಲ, ಮಕ್ಳದೆಲ್ಲ ಪ್ರೋಗ್ರಾಮ್ಸ್ ಏನು ಇಲ್ವಲ್ಲ ಅಂತ. ಇವಾಗ ನೋಡ್ತಾ ಇರ್ಬೋದು ಇದೇ ಸ್ಟೇಜು. ಆ ರಂಗೋಲಿ ಎಲ್ಲ ನಾವು ಒಂದೇ ದಿನದಲ್ಲಿ ಏನು ಅಷ್ಟೊಂದ್ ಶಾಪಿಂಗ್ ಎಲ್ಲ ಮಾಡಕ್ ಆಗಿಲ್ಲ ಅಲ್ವಾ, ನಾವೇನು ತಗೊಂಬಂದಿರ್ಲಿಲ್ಲ. ಹಾಗಾಗಿ ಒಂದ್ ಪುಟ್ಟು ರಂಗೋಲಿ ನಮ್ ಫ್ರೆಂಡೇ ಹಾಕಿದ್ದಾರೆ. ಅದಕ್ಕೆ ನನ್ನ ಅಮ್ಮು ಅಮ್ಮ ಒಂದ್ ಸ್ವಲ್ಪ ಫ್ಲವರ್ ಅಲ್ಲಿ ಡೆಕೋರೇಷನ್ ಮಾಡ್ತೀನಿ ಅವಾಗ ಗ್ರ್ಯಾಂಡ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಫ್ಲವರ್ ಅಲ್ಲೂ ಕೂಡ ಡೆಕೋರೇಟ್ ಮಾಡಿದ್ಲು. ತುಂಬಾ ಚೆನ್ನಾಗಿತ್ತು. ಹಸು ಕೂಡ ಬಂದಿತ್ತು. ಮಕ್ಳೆಲ್ಲ ಹೋಗ್ಬಿಟ್ಟು ಆ ಅದು ಸ್ವಲ್ಪ ದುಡ್ಡೆಲ್ಲ ಕೊಟ್ಬಿಟ್ಟು ನಮಸ್ಕಾರ ಮಾಡ್ಕೊಂಡ್ ಬರ್ತಿದ್ದಾರೆ. ಇದು ಬ್ಯಾನರ್ ಅಂತೂ ತುಂಬಾ ಚೆನ್ನಾಗಿತ್ತು. ಅದೇನೋ ಹಳೆ ಕಾಲದ ಹೇಳ್ತಾರಲ್ಲ, ಒಂದು ಅರಮನೆದು ಒಂದು ಫೋಟೋ ಇದನ್ನ ಪ್ರಿಂಟ್ ಮಾಡ್ಸಿದ್ರು, ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು ನಾವು ನಿನ್ನೆ ಏನೆಲ್ಲ ತಗೊಂಬಂದಿದೀವಿ ಅದನ್ನೆಲ್ಲ ನಾವ್ ಇವಾಗ ಜೋಡ್ಸ್ಕೊಂಡಿದೀವಿ. ಇದೆಲ್ಲ ಆದ್ಮೇಲೆ ನಾವು ಹೋಗ್ಬಿಟ್ಟು ರೆಡಿ ಆಗ್ಬಿಟ್ಟು ಬರ್ತೀವಿ. ಆ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗ್ ತೋರಿಸ್ತೀನಿ. ನೋಡ್ ಇವಾಗ ನೋಡಿ, ಈ ಫ್ಲವರ್ಸ್ ಎಲ್ಲ ನಾವೇ ಕಟ್ಟೋಣ ಅನ್ಕೊಂಡಿದ್ವಿ ಲೇಡೀಸ್ ಎಲ್ಲ ಸೇರ್ಕೊಂಡು. ಆದ್ರೆ ಲಾಸ್ಟ್ ಅಲ್ಲಿ ನಮ್ ಫ್ಲವರ್ ಏನು ಸಿಕ್ಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನನ್ ಮಗಳು ಎಷ್ಟ್ ಚೆನ್ನಾಗೆಲ್ಲ ಅದೇ ರಂಗೋಲಿನ ಎಷ್ಟು ಚೆನ್ನಾಗಿ ಮಾಡಿದ್ಲು ಫ್ಲವರ್ಸ್ ಎಲ್ಲ ಹಾಕಿ ಅಂತ. ಹಾಗಾಗಿ ನಾವು ಲಾಸ್ಟ್ ಅಲ್ಲಿ ಎಷ್ಟ್ ಹೂ ಸಿಕ್ತು ಅಷ್ಟೇ ತಗೊಂಬಂದ್ವಿ, ಎಲ್ಲ ಖಾಲಿ ಆಗ್ಬಿಟ್ಟಿತ್ತು. ಒಂದ್ ಟೆನ್ ತರ್ಟಿಗೆಲ್ಲ ಹೋಗಿದ್ರು ಜೆಂಟ್ಸ್. ಇವಾಗ ನೋಡ್ತಾ ಇರ್ಬೋದು ಎಲ್ಲ ರೆಡಿ ಮಾಡಿ ನಾವು ಟೇಬಲ್ ಮೇಲೆಲ್ಲ ಜೋಡ್ಸಿಟ್ಬಿಟ್ಟಿದ್ವಿ. ಪೂಜಾರರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ರು. ನನ್ಗಂತೂ ತುಂಬಾ ಖುಷಿ ಆಯ್ತು. ತುಂಬಾ ಚೆನ್ನಾಗಿ ಪೂಜೆ ಮಾಡ್ಕೊಟ್ರು. ಅದನ್ನೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ನಾವೇನೆಲ್ಲ ಮಾಡಿದ್ವಿ, ಎಷ್ಟೆಲ್ಲ ಎಂಜಾಯ್ ಮಾಡಿದ್ವಿ, ಪ್ರಸಾದಕ್ಕೆ ಏನೆಲ್ಲ ಮಾಡ್ಸಿದ್ವಿ ಅಂತ. ನನ್ ಮಗ ಅಂತೂ ತುಂಬಾನೇ ಎಂಜಾಯ್ ಮಾಡ್ದ. ಯಾಕಂದ್ರೆ ಅವನಿಗೆ ಡೋಲ್ ಸೆಲ್ ಸೆಟ್ ಎಲ್ಲ ಇಷ್ಟ ತುಂಬಾ. ಡೋಲ್ ಸೌಂಡ್ ಎಲ್ಲ ಫುಲ್ ಡ್ಯಾನ್ಸೋ ಡ್ಯಾನ್ಸು. ಮನೇನೆ ಸೇರಿಲ್ಲ ಅವತ್ತು, ಮನೆಗೆ ಬಂದಿಲ್ಲ, ಮಧ್ಯಾಹ್ನ ಊಟಕ್ಕೂ ಬಂದಿಲ್ಲ. ಸ್ಟೇಜ್ ಹತ್ರನೇ ಇದಾರೆ ಮೂರ್ ಜನನು. ಇಲ್ಲ ನಾವ್ ಬರಲ್ಲ ಅಂತ. ಆಮೇಲೆ ಫೋರ್ ಓ ಕ್ಲಾಕಿಗೆಲ್ಲ ಬಂದ್ಬಿಟ್ಟು ಅಮ್ಮ ಹೊಟ್ಟೆ ಹಸಿತೈತೆ ಅಂತ, ಬನ್ನಿ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡ್ ಬನ್ನಿ ಅಂದ್ರೂ ಬಂದಿಲ್ಲ ಯಾರೂನು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಜೋಡ್ಸಿದಾರೆ, ಜೋಡ್ಸಿದೀವಿ ಅಂತ ಎಲ್ರೂನು. ಫ್ಲವರ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದೇ ದಿನದಲ್ಲಿ ಇಷ್ಟೊಂದೆಲ್ಲ ಪ್ರಿಪೇರ್ ಮಾಡ್ಕೊಂಡಿದೀವಿ ಅಂದ್ರೆ ತುಂಬಾ ಖುಷಿ ಆಗ್ತಿತ್ತು ನಮಗ್ ನಮಿಗೇನೆ. ಆ ಒಂದಿನದಲ್ಲೆಲ್ಲ ಇಷ್ಟೊಂದೆಲ್ಲ ಪ್ರಿಪೇರ್ ಮಾಡ್ಕೊಂಬೋದಾ ಅಂತ ಅನ್ನಿಸ್ತಿತ್ತು. ಅದು ನಾವು ಡಿಸೈಡ್ ಮಾಡಿದ್ದು ಎಷ್ಟ್ ಗಂಟೆಗೆ, ಶುಕ್ರವಾರ ಒಂದ್ ಹನ್ನೆರಡು ಹನ್ನೆರಡುವರೆಗೆ ಇರ್ಬೋದು ನಾವು ಡಿಸೈಡ್ ಮಾಡಿದ್ದು. ಅದು ಮಾರನೇ ಬೆಳಿಗ್ಗೆ ಪೂಜೆ ಇತ್ತು, ಆರಾಮಾಗಿ ಹಾಗೆ ಹೋಯ್ತು. ಅದು ತುಂಬಾ ಗ್ರ್ಯಾಂಡ್ ಆಗಿ ಆಗೋಯ್ತು. ಆ ಎಲ್ರು ಸೇರ್ಕೊಂಡ್ರು. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನೆಲ್ಲ ತೋರಿಸ್ತೀನಿ. ನಾವು ಮೂರ್ ಜನನೇ ಎಲ್ಲ ಸೇರಿ ಪ್ರಿಪೇರ್ ಮಾಡಿದ್ದು ಅಂತ ಹೇಳಿದ್ನಲ್ಲ, ಇವ್ರೇನೆ ಆ ಫ್ರೆಂಡ್ಸು, ಇವ್ರು ಮತ್ತೆ ನಾನು ಸೇರ್ಕೊಂಡು ಎಲ್ಲ ಪ್ರಿಪೇರ್ ಮಾಡಿದ್ವಿ. ಆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನೆಲ್ಗೆ ಸಪೋರ್ಟ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ನನ್ನ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಹೇಗೆಲ್ಲ ಪೂಜೆ ಮಾಡಿದ್ವಿ, ಹೇಗೆ ಪ್ರತಿಷ್ಠಾಪನೆ ಮಾಡಿದ್ವಿ, ಎಲ್ಲಿ ಗಣೇಶನ ವಿಸರ್ಜನೆ ಮಾಡಿದ್ವಿ ಅನ್ನೋದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. Thank you.